Hi, welcome back to my YouTube channel. So ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಪ್ಯೂರಾಗಿ aloevera gel ಹೇಗೆ ಮನೇಲೇ ಮಾಡ್ಕೊಳ್ಳೋದು ಅನ್ನೋದನ್ನ ನೋಡೋಣ ಬನ್ನಿ. ಕಾಮನಾಗಿ ಎಲ್ಲರ ಮನೇಲೂ ಅಲೋವೆರಾ ಇರುತ್ತೆ. ಸೊ ಇದು ಕೆಮಿಕಲ್ ಫ್ರೀ, ಯಾವುದೇ ರೀತಿ ಕೆಮಿಕಲ್ ಹಾಕ್ತೇನೆ ಮನೆಯಲ್ಲೇ ಪ್ಯೂರಾಗಿ ಅಲೋವೆರಾ ಜೆಲ್ನ ಮಾಡಿಕೊಂಡು ನಮ್ಮ ಕಾಂತಿನ ಹೆಚ್ಚಿಸ್ಕೋಬೋದು. ಫಸ್ಟು ಎಲ್ಲರ ಮನೇಲೂ ಅಲೋವೆರಾ ಇರೋದ್ರಿಂದ ಅದು ಹೇಗೆ ಬೆಳೆಸೋದು ಏನು ಅದು ಹೇಳೋ ಅವಶ್ಯಕತೆ ಇಲ್ಲ ಅಂದ್ಕೊತೀನಿ. ಫಸ್ಟು ಅಲೋವೆರಾನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಅದು ಯೆಲ್ಲೋ ಕಲರ್ ಇರುತ್ತಲ್ಲ ಅದು ರಸ, ಸೊ ಅದನ್ನು ರಿಮೂವ್ ಮಾಡಬೇಕು. ಅದು ಸಮೇತ ನಾವು ಮಾಡೋಕ್ಕೆ ಹೋಗಬಾರ್ದು. ಅದನ್ನು ರಿಮೂವ್ ಮಾಡಬೇಕು ಅಂದರೆ ಒಂದು ಬಕೆಟ್ಗೆ ನೀರು ಹಾಕಿ ತೊಗೊಂಡು ಅದನ್ನು ಒಂದು ಕಾಲು ಗಂಟೆ, ಒಂದು ಫಿಫ್ಟೀನ್ ಮಿನಿಟ್ಸ್ ನಾವು ಹಾಗೆ ಬಿಟ್ಬಿಡಬೇಕು. ಸೊ ಆವಾಗ ಯೆಲ್ಲೋ ಕಲರೆಲ್ಲ ನೀರಿಗೆ ಇಲ್ಲೇ ಸೇರಿಕೊಳ್ಳುತ್ತೆ. ಅದಾದಮೇಲೆ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಸೊ ಆ ಬೌಲಿಗೆ ಒಂದು ಬಟ್ಟೆ, ವೈಟ್ ಬಟ್ಟೆ ಒದ್ದೆ ಮಾಡಿ ತೊಗೊಂಡು ಹಾಕ್ಕೊಂಡು ಇಟ್ಕೋಬೇಕು. ಸೊ ಇದನ್ನು ಹಾಕಿ ನಾವು ರೆಡಿ ಮಾಡಿ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟು ಅದನ್ನು ಅಲೋವೆರಾ ಇರುತ್ತಲ್ಲ ಅದನ್ನು ತೊಗೊಂಡು ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ನೀಟಾಗಿ ಸೈಡೆಲ್ಲ ಕಟ್ ಮಾಡಿಕೊಂಡು ಮಧ್ಯಭಾಗ ಮಾಡಿಕೊಂಡು ಅದನ್ನು ಅಲೋವೆರಾ ಏನು ಇದಿರುತ್ತೋ ಸೊ ಅದನ್ನು ತಗೋ ರಿಮ್ ತೊಗೋಬೇಕು. ಒಂದು ಸ್ಪೂನಲ್ಲಿ ಅದನ್ನು ಫುಲ್ಲು ನಾವು ಆ ವೈಟ್ ಬಟ್ಟೆಗೆ ಹಾಕೋಬೇಕು. ನೀಟಾಗಿ ಎಲ್ಲನೂ ತೊಗೋಬೇಕು. ಎಷ್ಟು ನೀವು ಅಲೋವೆರಾ ತೊಗೊಂಡಿದ್ದೀರೋ ಅಷ್ಟು ಅಲೋವೆರಾನ ಎಲ್ಲನೂ ನೀಟಾಗಿ ಈ ಥರ ಜೆಲ್ ರೂಪದಲ್ಲಿರುತ್ತಲ್ಲ ಅದನ್ನು ಫುಲ್ ತೊಗೋಬೇಕು. ಅದನ್ನು ತೊಗೊಂಡು ಚೆನ್ನಾಗಿ ಬಟ್ಟೆ ಎಲ್ಲ ಫುಲ್ ಫೋಲ್ಡ್ ಮಾಡಿ ಈ ಥರ ರಸನ ಹಿಂಡ್ಕೋಬೇಕು. ಚೆನ್ನಾಗಿ ರಸನ ಫುಲ್ಲು ಹಿಂಡ್ಕೋಬೇಕು. ಅದು ಸ್ವಲ್ಪ ನಿಮಗೆ ಅದು ಲೋಳೆ ಲೋಳೆ ಥರ ಇರೋದ್ರಿಂದ ತುಂಬ ಈಸಿಯಾಗಿ ನಿಮಗೆ ರಸ ಸಿಗೋದಿಲ್ಲ. ಇಲ್ಲ ನೀವು ಮಿಕ್ಸಿಗೆ ರುಬ್ಬಿಟ್ಟುನಾದರೂ ನೀವು ರಸ ತೊಗೋಬೋದು, ಇಲ್ಲಾಂದರೆ ಈ ಥರನೂ ನೀವು ಮಾಡ್ಕೋಬೋದು. ಎರಡು ರೀತಿಯೂ ಮಾಡ್ಕೋಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನಿಮಗೆ ಸ್ವಲ್ಪ ಕೈ ಜಾರುತ್ತೆ ಮತ್ತು ತುಂಬಾ ಕಷ್ಟ ಆಗುತ್ತೆ ಅನಿಸುತ್ತೆ. ಸೊ ನೀವು ರುಬ್ ರುಬ್ಕೊಂಡು ಮಾಡ್ಕೋಬೋದು. ಆ್ಯಂಡ್ ಅದಾದಮೇಲೆ ನನಗೆ ಇಷ್ಟು ಅಲೋವೆರಾ ಜ್ಯೂಸ್ ಸಿಕ್ಕಿದೆ. ಸೊ ಇದನ್ನು ನೋಡಿ, ಅಲೋವೆರಾ ಜ್ಯೂಸ್ ಹಿಂಡಿದ ಮೇಲೆ ನನಗೆ ಇಷ್ಟು ಅಲೋವೆರಾ ಜೆಲ್ ಥರ ರೂಪ ಸಿಕ್ಕಿದೆ. ಸೊ ಇದನ್ನು ಅಷ್ಟೇ ನಾವು ಫೇಸಿಗೆಲ್ಲ ಅಪ್ಲೈ ಮಾಡಿ ಮಾಡ್ಕೋಬೋದು. ಯಾವುದನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಅದು ಯಾಕೆಂದರೆ ಮನೇಲೇ ಪ್ಯೂರಾಗಿ ಇರೋದು ಗಿಡ ಅಲ್ವಾ, ಸೊ ಏನೂ ಆಗಲ್ಲ, ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಮತ್ತು ಇದನ್ನು ನೀವು ಸ್ಟೋರ್ ಮಾಡ್ಕೋಬೋದು. ಸ್ಟೋರ್ ಮಾಡಿಕೊಂಡು ನೀವು ಇದನ್ನು ಯಾವಾಗಾದ್ರೂ ಡ್ರಾಪ್ಸ್ ಹಾಕ್ಕೊಂಡು ಮುಖಕ್ಕೆ ಹಚ್ಕೋಬೋದು. ಒಂದು ಕಾಟನ್ನಲ್ಲಿ ಮುಖಕ್ಕೆ ಹಚ್ಕೊಂಡು ನೀಟಾಗಿ ಸ್ಕ್ರಬ್ ಥರ, ಅಂದರೆ ಒಂದು ಸ್ವಲ್ಪ ಮಸಾಜ್ ಥರ ಮಾಡಿಕೊಂಡು ಒಂದು ಕೋಲ್ಡ್ ಆಗಿರೋ ವಾಟರ್ನಲ್ಲಿ ಮುಖ ತೊಳ್ಕೊಂಡ್ರೆ ಸೊ ಎಷ್ಟು ರಿಫ್ರೆಶ್ ಅನಿಸುತ್ತೆ ಅಂದರೆ ತುಂಬಾ ರಿಫ್ರೆಶ್ ಅನಿಸುತ್ತೆ. ಸೊ ನೀವು ಎಷ್ಟು ದಿನನೂ ಇದನ್ನು ಸ್ಟೋರ್ ಮಾಡ್ಕೋಬೋದು ಈ ಥರ ಮಾಡ್ಕೊಂಡು ಇಟ್ಕೊಂಡ್ರೆ. ಇನ್ ಕೇಸ್ ಯಾರ ಮನೇಲಿ ಅಲೋವೆರಾ ಇರಲ್ಲ, ಈ ಥರ ಮಾಡಿ ಇಟ್ಕೋಬೋದು. Thank you.